ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 66ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯು ಕಳಿಸಿದ ಸಂದೇಶವನ್ನು, ಆಕೆಯು ಕೊಟ್ಟಂತಹ ಚೂಡಾಮಣಿಯನ್ನು, ಜೊತೆಯಲ್ಲಿ ಆಕೆಯು ಹೇಳಿದ ಚಿತ್ರಕೂಟ ಪರ್ವತದಲ್ಲಿ ನಡೆದ ಕಾಕ ವೃತ್ತಾಂತ ಹಾಗೂ ಶ್ರೀರಾಮನು ಆಕೆಯ ಗಲ್ಲದ ತಿಲಕವನ್ನು ತಿದ್ದಿದ ಕತೆಗಳನ್ನು ಸೂಕ್ಷ್ಮವಾಗಿ, ಅಂದರೆ ಆ ಕತೆ ಆ ವಿಚಾರವನ್ನಷ್ಟೇ ತಿಳಿಸಿ, ಸೀತಾದೇವಿಯು ಅತ್ಯಂತ ದುಃಖದಲ್ಲಿ ಇರುವಳು. ಅದಕ್ಕೂ ಮುಖ್ಯವಾಗಿ ಇನ್ನು ಕೇವಲ ಒಂದು ತಿಂಗಳು ಮಾತ್ರವೇ ಪ್ರಾಣವನ್ನು ಹಿಡಿದುಕೊಂಡಿರುತ್ತಾಳೆ. ಆಮೇಲೆ ಆಕೆ ತನ್ನ ಪ್ರಾಣವನ್ನೇ ತೊರೆಯುತ್ತಾಳೆ ಎಂಬ ವಿಷಯವನ್ನು ಹೇಳಿ, ಆದಷ್ಟು ಶೀಘ್ರವಾಗಿ ನಾವು ಸಮುದ್ರವನ್ನು ದಾಟಿ ಲಂಕೆಯ ಮೇಲೆ ದಾಳಿ ಮಾಡಬೇಕಾಗಿರುವ ತುರ್ತು ಅವಶ್ಯಕತೆಯನ್ನು ಹನುಮಂತನು ಒತ್ತಿ ಹೇಳುತ್ತಿರುವನು. ಏಕೆಂದರೆ ಮುಖ್ಯ ಕೆಲಸವು ಯಾವುದಿದೆಯೋ, ಶ್ರೀರಾಮನು ಯಾವುದನ್ನು ಬಯಸುತ್ತಿರುವನು, ಸೀತಾದೇವಿಯು ಯಾವುದನ್ನು ಬಯಸುತ್ತಿರುವಳೋ ಅದನ್ನು ಸಾಧಿಸುವುದು ಹನುಮಂತನಿಗೆ ಮುಖ್ಯವಾಗಿದೆ. ಏವ ಮುಕ್ತೋ ಹನುಮತಾ ರಾಮೋ ದಶರಥಾತ್ಮಜಃ ತಮ್ಮಣಿಂ ಹೃದಯೇ ಕೃತ್ವಾ ಪ್ರರುರೋದ ಸ ಲಕ್ಷ್ಮಣಃ. ಹನುಮಂತನು ಈ ವಿಧವಾಗಿ ತಿಳಿಸಿದ ಬಳಿಕ ದಶರಥನ ಕುಮಾರನಾದ ಶ್ರೀರಾಮನು ಆ ಚೂಡಾಮಣಿಯನ್ನು ಎದೆಗಪ್ಪಿಕೊಂಡು ಲಕ್ಷ್ಮಣನೊಂದಿಗೆ ಅಳತೊಡಗಿದನು. ತಂತು ದೃಷ್ಟ್ವಾ ಮಣಿಶ್ರೇಷ್ಠಂ ರಾಘವ ಶೋಕಕರ್ಷಿತಃ ನೇತ್ರಾಭ್ಯಾಮಶ್ರುಪೂರ್ಣಾಭ್ಯಾಂ ಸುಗ್ರೀವಮಿದಮಬ್ರವೀತ್. ಶ್ರೀರಾಮನು ಉತ್ಕೃಷ್ಟವಾದ ಆ ಚೂಡಾಮಣಿಯನ್ನು ನೋಡಿ ಶೋಕಾಕುಲನಾಗಿ ಕಣ್ಣೀರು ತುಂಬಿಕೊಂಡು ಸುಗ್ರೀವನ ಬಳಿ ಇಂತೆಂದನು. ಯಥೈವ ಧೇನುಸ್ರವತಿ ಸ್ನೇಹಾದ್ವತ್ಸಸ್ಯ ವತ್ಸಲಾಂ ತಥಾ ಮಾಮಪಿ ಹೃದಯಂ ಮಣಿರತ್ನಸ್ಯ ದರ್ಶನಾತ್. ವಾತ್ಸಲ್ಯಮಯಿಯಾದ ಹಸುವು ಕರುವನ್ನು ಕಂಡೊಡನೆ ಹಾಲು ಸ್ರವಿಸುವಂತೆ ಉತ್ತಮೋತ್ತಮವಾದ ಆ ಚೂಡಾಮಣಿಯನ್ನು ನೋಡುತ್ತಲೇ ನನ್ನ ಹೃದಯವು ದ್ರವಿಸುತ್ತಿದೆ. ಮಣಿರತ್ನಮಿದಂ ದತ್ತಂ ವೈದೇಹ್ಯಾ ಶ್ವಶುರೇಣ ಮೇ ವಧೂಕಾಲೇ ಯಥಾ ಬದ್ಧಮಧಿಕಂ ಮೂರ್ಧ್ನಿ ಶೋಭತೆ. ಮಾವನವರಾದ ಜನಕ ಮಹಾರಾಜರು ಜಾನಕಿಯ ವಿವಾಹ ಸಮಯದಲ್ಲಿ ಅವಳ ತಾಯಿಯ ಮೂಲಕ ನಮ್ಮ ತಂದೆಯವರ ಸಮಕ್ಷಮದಲ್ಲಿ ಇದನ್ನು ಅವಳಿಗೆ ತೊಡಿಸಿದ್ದರು. ಅದನ್ನು ಅವಳು ಶಿರದಲ್ಲಿ ಧರಿಸಿದಾಗ ಆ ಮಣಿಯ ಶೋಭೆಯು ಇಮ್ಮಡಿಸಿತ್ತು. ಅಯಂ ಹಿ ಜಲ ಸಂಭೂತೋ ಮಣಿ ಸಜ್ಜನ ಪೂಜಿತಃ ಯಜ್ಞೇ ಪರಮತುಷ್ಟೇನ ದತ್ತ ಶಕ್ರೇಣ ಧೀಮತ.
ಸಮುದ್ರದಲ್ಲಿ ಹುಟ್ಟಿರುವ ಈ ಚೂಡಾಮಣಿಯನ್ನು ದೇವತೆಗಳು ಪೂಜಿಸುತ್ತಿದ್ದರು. ಜನಕನು ಮಾಡಿದ ಯಜ್ಞಕ್ಕಾಗಿ ಧೀಶಾಲಿಯಾದ ದೇವೇಂದ್ರನು ಮೆಚ್ಚಿ ಅದನ್ನು ಬಹುಮಾನವಾಗಿ ಕೊಟ್ಟಿದ್ದನು. ಇಮಂ ದೃಷ್ಟ್ವಾ ಮಣಿಶ್ರೇಷ್ಠಂ ಯಥಾ ತಾತಸ್ಯ ದರ್ಶನಂ ಅಧ್ಯಾಸ್ಮ್ಯವಗತಃ ಸೌಮ್ಯ ವೈದೇಹಸ್ಯ ತಥಾ ವಿಭೋ. ಎಲೈ ಸೌಮ್ಯನೇ, ವಿಶಿಷ್ಟವಾದ ಈ ಚೂಡಾಮಣಿಯನ್ನು ನೋಡಿದಾಗ ಇಂದು ನನಗೆ ತಂದೆಯಾದ ದಶರಥನ, ಮಾವನಾದ ಜನಕನ ದರ್ಶನವಾದಂತಾಯಿತು. ಅಯಂ ಹಿ ಶೋಭತೆ ತಸ್ಯಾ ಪ್ರಿಯಾಯಾ ಮೂರ್ಧ್ನಿ ಮೇ ಮಣಿಃ ಅಸ್ಯಾದ್ಯ ದರ್ಶನೇನಾಹಂ ಪ್ರಾಪ್ತಾಂ ತಾಮಿವ ಚಿಂತೆಯೇ. ಈ ಚೂಡಾಮಣಿಯು ನನ್ನ ಪ್ರೇಯಸಿಯಾದ ಸೀತಾದೇವಿಯ ತಲೆಯಲ್ಲಿ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಇಂದು ಇದನ್ನು ನೋಡಿ ಅವಳನ್ನೇ ಹೊಂದಿದವನಂತೆ ಭಾವಿಸುತ್ತೇನೆ.
ಕಿಮಾಹ ಸೀತಾ ವೈದೇಹಿ ಬ್ರೂಹಿ ಸೌಮ್ಯ ಪುನಃ ಪುನಃ ಪಿಪಾಸುಮಿವ ತೋಯೇನ ಸಿಂಚಂತಿ ವಾಕ್ಯವಾರಿಣಾ.
ಎಲೈ ಮಾರುತಿಯೇ, ಸೀತಾದೇವಿಯು ಹೇಳಿದ ಮಾತುಗಳನ್ನು ಪುನಃ ಪುನಃ ತಿಳಿಸು. ಬಾಯಾರಿದವನು ನೀರಿನಿಂದ ತೃಪ್ತಿ ಹೊಂದುವಂತೆ ಆ ಮಧುರ ವಚನಗಳಿಂದ ನನಗೆ ಸಮಾಧಾನವಾಗುತ್ತದೆ.
ಇತಸ್ತು ಕಿಂ ದುಃಖತರಂ ಯದಿ ಮಂ ವಾರಿ ಸಂಭವಂ ಮಣಿಂ ಪಶ್ಯಾಮಿ ಸೌಮಿತ್ರೇ ವೈದೇಹೀಮಾಗತಂ ವಿನಾ.
ಲಕ್ಷ್ಮಣ, ವೈದೇಹಿಯಿಲ್ಲದೆ ಸಮುದ್ರದಲ್ಲಿ ಹುಟ್ಟಿದ ಈ ಚೂಡಾಮಣಿಯನ್ನು ಮಾತ್ರವೇ ನಾನು ನೋಡುತ್ತಿರುವೆನಲ್ಲ, ಇದಕ್ಕಿಂತಲೂ ದುಃಖತರವಾದುದು ಇನ್ಮತ್ತೇನಿದೆ?
ಚಿರಂ ಜೀವತಿ ವೈದೇಹಿ ಯದಿ ಮಾಸಂ ಧರಿಷ್ಯತಿ ನ ಜೀವೇಯಂ ಕ್ಷಣಮಪಿ ವಿನಾ ತಾಮಸಿತೆ ಕ್ಷಣಾಂ.
ಎಲೈ ಸೌಮ್ಯನಾದ ಲಕ್ಷ್ಮಣ, ಸೀತಾದೇವಿಯು ನಿನ್ನ ವಿರಹದಲ್ಲಿ ಒಂದು ತಿಂಗಳು ಕಾಲ ಮಾತ್ರ ಬದುಕಿರುವೆನು ಎಂದು ಹೇಳಿದುದು ಇದು ತುಂಬಾ ದೀರ್ಘವಾದ ಸಮಯವೇ ಸರಿ. ಆದರೆ ಮನೋಹರವಾದ ಕಣ್ಣುಗಳುಳ್ಳ ಜಾನಕಿಯು ಇಲ್ಲದೆ ನಾನು ಕ್ಷಣಕಾಲವಾದರೂ ಜೀವಿಸಿರಲಾರೆನು.
ನಯಮಾಮಪಿ ತಂ ದೇಶಂ ಯತ್ರ ದೃಷ್ಟಾ ಮಮ ಪ್ರಿಯಾ ನ ತಿಷ್ಠೇಯಂ ಕ್ಷಣಮಪಿ ಪ್ರವೃತ್ತಿಮುಪಲಭ್ಯ ಚ.
ಸೀತೆಯ ವೃತ್ತಾಂತ ತಿಳಿದ ಮೇಲೆ ಕ್ಷಣ ಮಾತ್ರವಾದರೂ ನಾನು ಇಲ್ಲಿ ಇರಲಾರೆನು. ಹನುಮಂತ, ಅವಳನ್ನು ನೀನು ಕಂಡಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು.
ಕಥಂ ಸಾ ಮಮ ಶುಶ್ರೋಣಿ ಭೀರು ಭೀರುಃ ಸತೀ ಸದಾ ಭಯಾವಹಾನಂ ಘೋರಾಣಾಂ ಮಧ್ಯೆ ತಿಷ್ಠತಿ ರಾಕ್ಷಸಾಂ.
ಶುಭಾಂಗಿಯು, ಭೀರು ಸ್ವಭಾವದವಳು, ಸಾಧ್ವಿಯೂ ಆದ ಸೀತೆಯು ಭಯಂಕರ ಸ್ವರೂಪರಾದ ಆ ಘೋರ ರಕ್ಕಸಿಯರ ಮಧ್ಯದಲ್ಲಿ ಹೇಗೆ ತಾನೇ ಜೀವಿಸಿದ್ದಾಳೆ?
ಶಾರದಸ್ತಿಮಿರೋನ್ಮುಕ್ತೋ ನೂನಂ ಚಂದ್ರ ಇವಾಂಬುಧೈಃ ಆವೃತಂ ವದನಂ ತಸ್ಯಾ ನ ವಿರಾಜತಿ ರಾಕ್ಷಸೈಃ.
ಕತ್ತಲೆಯಿಂದ ಕೂಡಿದ ಮೋಡಗಳಿಂದ ಆವೃತನಾದ ಶರತ್ಕಾಲದ ಚಂದ್ರನಂತೆ ರಾಕ್ಷಸರಿಂದ ಆವೃತಳಾಗಿರುವ ಸೀತಾದೇವಿಯ ಮುಖವು ಪ್ರಕಾಶಿಸಲಾರದು, ಇದು ನಿಶ್ಚಯವು.
ಕಿಮಾಹ ಸೀತಾ ಹನುಮಂಸ್ತತ್ವತಃ ಕಥಯಾದ್ಯ ಮೇ ಏತೇನ ಖಲು ಜೀವಿಷ್ಯೆ ಭೇಷಜೇನಾತುರೋ ಯಥಾ.
ಮಾರುತಿಯೇ, ಸೀತೆಯು ಏನು ಹೇಳಿದಳು ಎಂಬುದನ್ನು ಪುನಃ ಹೇಳು. ರೋಗಿಯಾದವನು ಔಷಧಿಯಿಂದ ಜೀವಿಸಿರುವಂತೆ ನಾನು ಅವಳ ಮಾತುಗಳನ್ನು ಕೇಳಿಕೊಂಡು ಜೀವಿಸಿರುತ್ತೇನೆ.
ಮಧುರಾ ಮಧುರಾಲಾಪ ಕಿಮಾಹ ಮಮ ಭಾಮಿನಿ ಮದ್ವಿಹೀನಾವರಾರೋಹ ಹನುಮಾನ್ ಕಥಯಸ್ವ ಮೇ ದುಃಖಾದ್ದುಃಖತರಂ ಪ್ರಾಪ್ಯ ಕಥಂ ಜೀವತಿ ಜಾನಕಿ.
ಎಲೈ ಹನುಮಂತ, ನನ್ನಿಂದ ಅಗಲಿರುವ ಸುಂದರ ಶರೀರವುಳ್ಳ ಮಧುರ ಸ್ವಭಾವದವಳು, ಮಧುರವಾಗಿ ಮಾತಾಡುವವಳು ಆದ ನನ್ನ ಪ್ರಿಯೆಯು ಏನು ಹೇಳಿದಳು? ಅವೆಲ್ಲವನ್ನು ಅವಳ ಮಾತಿನಲ್ಲೇ ಹೇಳು. ಅತ್ಯಂತ ದುಃಖಕ್ಕೀಡಾಗಿರುವವಳು ಹೇಗೆ ಜೀವಿಸಿರುವಳು ಕಾಣೆ. ಶ್ರೀರಾಮಚಂದ್ರನ ಈ ಅದ್ಭುತವಾದ ಶುದ್ಧ ಪ್ರೀತಿಯನ್ನು ಸಾಮಾನ್ಯ ಜನರು ಏನು ತಾನೇ ಅರ್ಥ ಮಾಡಿಕೊಳ್ಳುತ್ತಾರೆ? ಸಂಕ್ಷೇಪವಾಗಿ ನಾಲ್ಕೈದು ಪುಟಗಳಲ್ಲಿ ರಾಮಾಯಣವನ್ನು ಓದಿಕೊಳ್ಳುವ ಮಹಾವಿದ್ವಾಂಸರು ಕೂಡ ಮುಂದೆ ಸೀತಾದೇವಿಯನ್ನು ರಾಮನು ತ್ಯಜಿಸಿಬಿಟ್ಟ, ಆತನಿಗೆ ಸೀತೆಯ ಮೇಲೆ ಪ್ರೇಮವೇ ಇರಲಿಲ್ಲವೆಂದು ತಮ್ಮ ತೀರ್ಮಾನವನ್ನೇ ಕೊಟ್ಟು ಬಿಡುತ್ತಾರೆ. ಇನ್ನಷ್ಟು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಬೇಕಲ್ಲವೇ?
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಷಟ್ಷಷ್ಟಿತಮಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 66ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.